ದೇಶ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ದೇಶದ್ರೋಹಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಹಿಂದೂ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ.
ಬೇಕೇ ಬೇಕು, ಬೇಕೇ ಬೇಕು. ಕಾಂಗ್ರೆಸ್ ಸರ್ಕಾರ ನಡೆಸುತ್ತಿರುವ ಸಿದ್ದರಾಮಯ್ಯಗೆ ಹೇಳಿ ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರ ನಡೆಸುತ್ತಿರುವ ಸಿದ್ದರಾಮಯ್ಯಗೆ ಹೇಳಿ ಧಿಕ್ಕಾರ. ಸೋನಿಯಾ ಗಾಂಧಿ ಮೆಚ್ಚಿಸಲು ನಡೆಸುತ್ತಿರುವ ಇಂದಿರಾ ಗಾಂಧಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಸಾಕಷ್ಟು ವಿಷಯಗಳಲ್ಲಿ ಇವತ್ತು ವಿಫಲ ಆಗಿ ಏನು ಪಂಚ ಗ್ಯಾರಂಟಿಗಳು ಕೊಟ್ಟಿತ್ತು, ಆ ಪಂಚ ಗ್ಯಾರಂಟಿಗಳನ್ನ ಸರಿಯಾಗಿ ಸಮರ್ಪಕವಾಗಿ ಜನಗಳಿಗೆ ಕೊಡೋದ್ರಲ್ಲಿ ವಿಫಲ ಆಗಿ ಅಭಿವೃದ್ಧಿ ಇವತ್ತು ನಿನ್ನೆ ನೋಡ್ತಾ ಇದ್ದೆ ಒಂದು ರೀಲ್ಸು, ಒಂದು ಕಾರ್ ಹೋಗ್ಬೇಕಂದ್ರೆ ಎಗರ್ಕೊಂಡು ಎಗರ್ಕೊಂಡು ಹೋಗಿ ಪಲ್ಟಿ ಹೊಡಿತದೆ. ಇಡೀ ಏನಿವತ್ತು ಗ್ರೀನ್ ಸಿಟಿ ಆಗಿತ್ತು ಬೆಂಗಳೂರು, ಇವತ್ತು ಗಾರ್ಬೇಜ್ ಸಿಟಿ ಆಗಿದೆ. ಇರೋ ಬರೋ ಕಂಪ್ನಿಗಳೆಲ್ಲ ನಮ್ಗೆ ರಸ್ತೆ ಮಾಡ್ಕೊಡ್ತಾ ಇಲ್ಲ, ನೀವು ರಸ್ತೆ ಇಲ್ಲ ಅಂದ್ರೆ ನಾವು ಬೇರೆ ಕಡೆ ಹೋಗ್ತೀರಿ ಅಂದ್ರೆ ಡಿ ಕೆ ಶಿವಕುಮಾರ್ ಉಡಾಪೆ ಉತ್ತರ ಕೊಡ್ತಾರೆ. ಯಾಕಂದ್ರೆ D K Shivakumar D K Shivakumar ಅವರ ಅಪ್ಪ ಅಲ್ಲ ಕಟ್ಟಿರೋದು ಬೆಂಗಳೂರನ್ನ, ಕರ್ನಾಟಕನ ಉಡಾಪೆ ಉತ್ತರ ಕೊಡಕ್ಕೆ. ಯಾಕಂದ್ರೆ ಇವತ್ತು ಇಡೀ ಕರ್ನಾಟಕ ಇವತ್ತು ಬೆಂಗಳೂರು ಮೆಟ್ರೋಪಾಲಿಟನ್ ಸಿಟಿ ಆಗ್ಬೇಕಂದ್ರೆ ಹಲವಾರು ಮುಖ್ಯಮಂತ್ರಿಗಳ, ಹಲವಾರು ವಿಜ್ಞಾನಿಗಳ, ಕೆಂಪೇಗೌಡರ ಒಂದು ಕೊಡುಗೆ ಅಪಾರ ಇದೆ. ಇವತ್ತು ಕೋಟ್ಯಾಂತರ ಜನ ಬೆಂಗಳೂರನ್ನ ಮೆಚ್ಕೊಂಡು ನೆಚ್ಕೊಂಡು ಬೆಂಗಳೂರು ನೆಲೆಸಿದ್ದಾರೆ. ಲಕ್ಷಾಂತರ ಕೋಟಿಗಳ ಇನ್ವೆಸ್ಟ್ ಮಾಡಿ ಇವತ್ತು ಬೆಂಗಳೂರಲ್ಲಿ ಸಾಕಷ್ಟು ಸಂಸ್ಥೆಗಳನ್ನ ಓಪನ್ ಮಾಡಿದ್ದಾರೆ. ಬೆಂಗಳೂರು ಒಂದು ಗ್ರೀನ್ ಸಿಟಿ ಅಂತ. ಇವತ್ತು ಪಂಚ ಗ್ಯಾರಂಟಿಗಳು ವಿಫಲ ಆಗಿರೋದು, ಅಭಿವೃದ್ಧಿ ಕೆಲಸಗಳು ವಿಫಲ ಆಗಿ ಎಲ್ಲ ಒಂದ್ ಕಡೆ ಇವರು ಮುಸ್ಲಿಮು ಒಂದ್ ಕಡೆ ವೋಟ್ ಮಾಡ್ತಾ ಇದ್ರು, ಅದು ಕಾಂಗ್ರೆಸ್ ಕಡೆ. ದಲಿತರು ಕಾಂಗ್ರೆಸ್ ಕಡೆ ವೋಟ್ ಮಾಡ್ತಾ ಇದ್ರು, ಒ ಬಿ ಸಿ ಕಾಂಗ್ರೆಸ್ ಕಡೆ ವೋಟ್ ಮಾಡ್ತಾ ಇದ್ರು, ದಲಿತರೆಲ್ಲ ಬಿಜೆಪಿ ಕಡೆ ಬಂದ್ರು. ಎಲ್ಲಾರು ಇವತ್ತು ಬಿಜೆಪಿ ಕಡೆ ನೋಡ್ತಾ ಇರೋದು, ಬಿಜೆಪಿ ಅವರ ಅಭಿವೃದ್ಧಿ ಕಡೆ ಕೆಲಸ ನೋಡ್ತಾ ಇರೋದಕ್ಕೆ ಇವತ್ತು ಒಂದೇ ಒಂದು ಅಜೆಂಡಾ ಅವ್ರಿಗೆ. ಇಡೀ ದೇಶ ಇವತ್ತು ಕರ್ನಾಟಕವನ್ನ, ಕರ್ನಾಟಕದ ಮುಖ್ಯಮಂತ್ರಿಯನ್ನ ತೆಗೆದಿಟ್ಟವ್ರೆ. ಕಾರಣ ಇಷ್ಟೇ, ಇಡೀ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಲ್ಲ, ಯಾವುದೇ ಸಮರ್ಪಕವಾದಂತಹ ರಸ್ತೆಗಳಿಲ್ಲ, ಜನಗಳಿಗೆ ಕೊಡ್ಬೇಕಾದ ಸವಲತ್ತುಗಳು ಕೊಡ್ತಾ ಇಲ್ಲ. ಇವರು ಮುಖ್ಯಮಂತ್ರಿ ಸ್ಥಾನ ಬೇರೆ ಕಳ್ಕೊಂತಾ ಇದ್ದಾರೆ. ಇವತ್ತು ಏನು ನಾಗಮೋಹನ್ ದಾಸ್ ಅವರು ಮತ್ತೆ ಕಾಂತರಾಜು ಆಯೋಗ ಕೊಟ್ಟಿದ್ರು, ಇವರು ಜಾತಿ ಗಣತಿ ಮಾಡಬೇಕು ಅಂದ್ಬಿಟ್ಟು ಆ ಆಯೋಗ ಕೊಟ್ಟಂತ ಇದನ್ನ ಇವರು ಸಮರ್ಪಕವಾಗಿ ಮಾಡಕ್ಕೆ ಯೋಗ್ಯತೆ ಇಲ್ದಂಗೆ ಇವತ್ತು ಅದನ್ನ ತಪ್ಪಿಸ್ಕೊಂಡು ಅಭಿವೃದ್ಧಿ ಹೀನ ಆಗಿರುವಂತ ಸರ್ಕಾರ ಯಾವ್ದಾದ್ರು ಒಂದು ವಿಷಯದಲ್ಲಿ ಏ ಸೋಮಶೇಖರ್ ಒಂದ್ ನಿಮಿಷ ಇರಪ್ಪ, ಮಾತಾಡ್ತಾ ಇದ್ದೀನಿ. ಇವತ್ತು ಯಾವ್ದಾದ್ರು ತಪ್ಪಿಸ್ಕೊಬೇಕು, ಇಲ್ಲಿ ವಿಷಯಾಂತರ ಆಗ್ಬೇಕು. ಆ ಕಾರಣಕ್ಕೆ ಇವತ್ತು ನಲವತ್ತೆಂಟು ಜಾತಿಗಳನ್ನ ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡುವಂತ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ಪರಮೇಶ್ವರ್ ಅವರು, ಇಡೀ ಕಾಂಗ್ರೆಸ್ ಪಾರ್ಟಿ ಕರ್ನಾಟಕದಲ್ಲಿ ಅಸಂವಿಧಾನಿಕವಾಗಿ, ಸಂವಿಧಾನಕ್ಕೂ ಅಲ್ಲ ಇದು, ಯಾವುದೇ ಸಂವಿಧಾನದಲ್ಲಿ ಈ ತರ ವ್ಯವಸ್ಥೆ ಇಲ್ಲ. ಆ ವ್ಯವಸ್ಥೆನ ಇಲ್ಲಿ ತಂದು ಜನಗಳನ್ನ ಡೈವರ್ಟ್ ಮಾಡಿ ಯಾವುದೋ ಒಂದು ವಿಷಯನ ತುರುಕಿ ಮತ್ತೆ ಇವರು ಅಧಿಕಾರದಲ್ಲಿ ಇರ್ಬೇಕನ್ನೋದು ಇವ್ರ ಉದ್ದೇಶ. ಒಬ್ಬ ಹಿಂದೂ ಆಗಿ ಹುಟ್ಟಿ ಎಲ್ಲ ದೇವಸ್ಥಾನಗಳ ಬಗ್ಗೆ ಇವತ್ತು ನಲವತ್ತೇಳು ಜಾತಿಗಳು ಮುಸ್ಲಿಂ ಅಲ್ಲಿದೆ. ಮುಸ್ಲಿಂನ ಟಚ್ ಮಾಡಕ್ ಹೋಗಿಲ್ಲ. ಮುಸ್ಲಿಂ ಜಾತಿ, ಮುಸ್ಲಿಮರು ಸಾವಿರಾರು ಜನ, ಲಕ್ಷಾಂತರ ಜನ ಇವತ್ತು ಕನ್ವರ್ಟ್ ಆಗಿದ್ದಾರೆ, ಹಿಂದೂಗಳ ಕನ್ವರ್ಟ್ ಆಗಿದ್ದಾರೆ, ಕ್ರಿಶ್ಚಿಯನ್ ಆಗಿದ್ದಾರೆ. ಅದಕ್ಕಿಲ್ಲ ಇದು. ನಾವೆಲ್ಲ ಹೋರಾಟ ಮಾಡ್ತಾ ಇದ್ರೆ ನಿನ್ನೆ ಎಲ್ಲ ಮೊನ್ನೆ ಸಂಜೆ, ಭಾನುವಾರ ಸಂಜೆ ಮೂವತ್ಮೂರು ಜಾತಿಗಳನ್ನ ಕೈ ಬಿಡ್ತಾರೆ. ಉಳಿಕೆ ನಲವತ್ತೆಂಟು ಜಾತಿಗಳಲ್ಲಿ ಇನ್ನು ಹದಿಮೂರು ಜಾತಿಗಳನ್ನ ಅದರಲ್ಲೇ ಉಳಿಸ್ಕೊಂತಾರೆ. ಯಾಕೆ? ದಲಿತರು ಈ ದೇಶದ ಆಸ್ತಿ ಅಲ್ವಾ? ದಲಿತರು ಈ ದೇಶಕ್ಕೆ ಕೊಡುಗೆ ಕೊಟ್ಟಿಲ್ವಾ? ಯಾಕೆ ನೀವು ದಲಿತರನ್ನ ಮಾತ್ರ ಹದಿಮೂರು ಜಾತಿಗಳನ್ನ ಆದಿ ಆಂಧ್ರ ಕ್ರೈಸ್ತ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಬಂಜಾರ, ಅಲೆಮಾರಿ, ಲಂಬಾಣಿ, ಮಾದಿಗ, ವಡ್ಡ, ವಾಲ್ಮೀಕಿ ಈ ತರ ಹದಿಮೂರು ಜಾತಿಗಳನ್ನ ಮತ್ತೆ ನೀವು ಇಟ್ಕೊಂಡು ಏನಾದ್ರೂ ಮಾಡಿ ಹೋರಾಟ ಮಾಡ್ತಾ ಇದ್ರೆ ನೀವು ಮಾಡ್ಕೊಳ್ರಿ, ಅದ್ರಲ್ಲಿ ತಿರ್ಚುವಂತ ಕೆಲಸ ಮಾಡ್ತಾ ಇದ್ರೆ ಸಿದ್ದರಾಮಯ್ಯನವರೇ, ನಾನು ಒಂದ್ ಹೇಳ್ತೀನಿ, ನಮ್ಮ ರಾಜ್ಯಾಧ್ಯಕ್ಷರು ಏನೇ ಅಂತ ಹೇಳಿದ್ರು ಬೆಳಗಾವಿಯಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ರು. ನಾನೊಬ್ಬ ರಾಜ್ಯ ಅಧ್ಯಕ್ಷನಲ್ಲ, ಒಬ್ಬ ದೊಡ್ಡ ನಾಯಕ ಅಲ್ಲ, ಎಂ ಎಲ್ ಎ ಅಲ್ಲ, ಸಾಮಾನ್ಯ ಕಾರ್ಯಕರ್ತ ಆಗಿ ಒಬ್ಬ ಹಿಂದೂ ಆಗಿ ಹೇಳ್ತಾ ಇದ್ದೀನಿ, ನಿಮಗೆ ಹಿಂದೂ ದೇವರುಗಳ ಶಾಪ ತಟ್ಟದೆ ಹಿಂದೂಗಳನ್ನ ಒಡೆಯಕ್ ಹೋದ್ರೆ ದಯವಿಟ್ಟು ಈ ಕೆಲಸ ಬಿಟ್ಟು ನೀವು ಅಭಿವೃದ್ಧಿ ಗಮನ ಕೊಡಿ ಅಂತ ಸತ್ಯವಾದಂತ ಮಾತು. ಎಲ್ಲರೂ ನೀವು ಅಭಿವೃದ್ಧಿ ಮಾಡಿದ್ರೆ ನಾವು ಸಪೋರ್ಟ್ ಮಾಡ್ತೀವಿ. ಕರ್ನಾಟಕವನ್ನ ಇವತ್ತು ಹೇಳ್ತಾ ಇದ್ರು ನಮ್ಮ ಅರುಣಕ್ನವರು, ಯಾರು ಹೇಳಿದ್ರು ನಾಲ್ಕು ಲಕ್ಷ ಜನ ಒಬ್ಬ ತಲೆ ಮೇಲೆ ಮಾಡಿದಿರಿ ಅಂತ. ನೀವು ಸಾಲ ಮಾಡಿ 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 ತಂದಿಲ್ಲಿ ನಿಮ್ಮೊಂದಷ್ಟು ಹೊಗಳು ಭಟ್ರುಗಳನ್ನ ಇಟ್ಕೊಂಡ್ಬಿಟ್ಟಿದ್ರೆ, ಪ್ರಿಯಾಂಕ್ ಖರ್ಗೆ, ಪ್ರದೀಪ್ ಈಶ್ವರು, ಈ ತರದವರು ನಾಲ್ಕು ಜನ ಇಟ್ಕೊಂಡು ಅನಿಲ್ ಲಾಡು ಅಂತ, ಅನಿಲ್ ಲಾಡು ಅದಿರು ಲಾಡು ಅವನು. ಯಾಕಂದ್ರೆ ಒಂದು ಪರ್ಮಿಟ್ ಅಲ್ಲಿ ಹತ್ತು ಲಾರಿಗಳು ಓಡಿಸಂತ ಒಬ್ಬ ಇದು ಸಾಮಾನ್ಯ ಒಬ್ಬ ಕ್ರಿಕೆಟರ್ ಆದವನು ಇವತ್ತು ಕೋಟ್ಯಾಂತರ ರೂಪಾಯಿ ಒಡೆಯ ಸಂತೋಷ್ ಲಾಡು, ಅವ್ರ ಅಣ್ಣ ಅನಿಲ್ ಲಾಡು. ಸೊ ಹಂಗಾಗಿ ಸಿದ್ದರಾಮಯ್ಯನವ್ರಿಗೆ ನಾವು ಹಿಂದೂ ಪರ ಕೈ ಮುಗಿದು ಕೇಳ್ತಾ ಇದ್ರೆ, ಈ ಒಂದು ಸೃಷ್ಟೀಕರಣ ರಾಜಕೀಯವನ್ನ ಬಿಟ್ರೆ ನಿಮ್ಮ ಸರ್ಕಾರ ಇರ್ತದೆ, ಇಲ್ಲಾಂದ್ರೆ ನೇಪಾಳ, ಬಾಂಗ್ಲಾದೇಶ, ಶ್ರೀಲಂಕಾ ರೀತಿ ಶ್ರೀಲಂಕಾ ರೀತಿ ನಿಮ್ಮ ಮೇಲೆ ಎಲ್ಲ ದಂಗೆ ಹೇಳ್ತಾರೆ. ಹಿಂದೂಗಳನ್ನ, ಹಿಂದೂಗಳ ಭಾವನೆಗಳನ್ನ ನೀವು ಅಳೆಯಕ್ ಹೋಗಬೇಡಿ. ಹಿಂದೂಗಳಿದ್ರೆ ದೇಶ ಉಳಿತದೆ, ನಿಮ್ಮ ರಾಜ್ಯ ಉಳಿತದೆ, ನಿಮ್ಮ ಪಕ್ಷ ಉರಿದೋಗ್ತದೆ, ನೀವು ಕೂಡ ಉರಿದೋಗ್ತೀರಂತ ಎಚ್ಚರಿಸ್ತಾ, ಏನಿವತ್ತು ಈ ಹದಿಮೂರು ದಲಿತ ಜಾತಿಗಳನ್ನ ನೀವು ಸೇರಿಸಿದ್ರಿ, ಇವತ್ತೊಳಗಾಗಿ ನೀವು ಮಾಡಿಲ್ಲ ಅಂದ್ರೆ ಉಗ್ರವಾದಂತ ಹೋರಾಟ ಕೋಲಾರದ ಏನಿವತ್ತು ನಮ್ಮ ಹಿಂದೂ ಹಿತರಕ್ಷಣಾ ವೇದಿಕೆ ನಾವು ಹಮ್ಮಿಕೊಂತೀರಂತ ಹೇಳಿ, ಈ ಎಲ್ಲ ಜಾತಿಗಳನ್ನ ಈ ಜಾತಿ ಸಮೀಕ್ಷೆಯಿಂದ ಬಿಟ್ಟು ಸಂವಿಧಾನಿಕವಾದಂತಹ ಜಾತಿ ಸಮೀಕ್ಷೆಗೆ ನಮ್ಮ ಬೆಂಬಲ ಇದೆ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಜೈ ಕರ್ನಾಟಕ ಮಾತೆ.